ಯಾವಾಗ ಬರ್ತೀರಿ?
ನಾನು ನಾಳೆ ಇವತ್ತು ಬಿಡ್ತೀನಿ ಸರ್.
ರಾತ್ರಿ ಯಾರು ಬಿಡ್ತಿರಲ್ಲ.
ನಾಯಕ ಎಲ್ಲಿ ಹೋದ?
ಹೌದಾ?
ಏ ನಾಯಕ ಬಾಯ್.
ಯಾರ ಜಾತ್ರೆ?
ಅಪ್ಪ ಕಾಲದಿಂದ 9 ವಯಸ್ಸು ನೋಡ್ರಿ.
ಅಪ್ಪು ತಗೊಂಡಿದ್ದೆ ಹಾಳಾಗ ಭಾಳ.
ನಿಮ್ಮಂಥವ್ರ
ಬರ್ಲಿ.
ಹೌದು ಸರಿ ಸರ್.
Right sir, thank you
sir, ಏನಾರು ಬೆಳವಣಿಗೆ ಕೊಡ್ತೀರಿ?
ಏನಯ್ಯ ಇದ್ರ ಏನು ಬೆಳವಣಿಗೆ? ಪಕ್ಷ ಇದ್ರಕ್ಕಿಂತ ಹೆಚ್ಚೇನು ಬೆಳವಣಿಗೆ ಮಾಡಬೇಕು?
ಅಲ್ಲ. ಅಲ್ಲ, ಮನಸ್ತಾಪ ಬಂದಿತ್ತಲ್ಲ ಸರ್, ಹಂಗಾಗಿ.
ಈ ಯಾವ ತಾಪನ ಇಲ್ಲ, ಏನಿಲ್ಲ.
ಮನಸ್ತಾಪ ಏನಿಲ್ಲ, ರಂಗಿಲ್ಲ. ಆ ಮನಸ್ತಾಪ ಹೆಂಗಿರ್ತದ?
ಹಾಂ ಹಾಂ
ಅಭಿಪ್ರಾಯ ಭಿನ್ನಾಭಿಪ್ರಾಯ ಪಕ್ಷದೊಳಗೆ ಇರುವೆ, ಅದನ್ನ ಹೆಂಗಿಲ್ಲ ನೀವು ಅದನ್ನ ಭಿನ್ನಾಭಿಪ್ರಾಯ ಅಂತ ಹೇಳಿ ಬರ್ತೀರಿ.
ಹಾಂ ಹಾಂ ಅಂದರೆ ಜನಗಳಿಗೆ ಏನು ತಿಳಿಸ್ತೀರ ಅಂತ?
ಜನಗಳಿಗೆ ಹೇಳಪ್ಪ, ಒಟ್ಟು congress ಗೆಲ್ಸೋದು ಅಂತೇಳಿ ಹೇಳು, ಅಷ್ಟೇ ನಮ್ಮ ಅಭಿಪ್ರಾಯ.
ಓಕೆ ಸರ್, ತಾವೇನು ಹೇಳ್ತೀರಿ?
ಏನು ಭಿನ್ನಾಭಿಪ್ರಾಯಗಳಿಲ್ಲ, ಎಲ್ಲರೂ ಒಗ್ಗಟ್ಟಾಗಿ ಪಕ್ಷ ದೊಡ್ಡದು, ಪಕ್ಷದ ಮೇಲೆ ನಮಗೆ ವಿಶ್ವಾಸ ಇದೆ. ಪಕ್ಷದ ಅಭ್ಯರ್ಥಿಯಾಗಿ ಈಗಾಗಲೇ ಸಂಯುಕ್ತ ಪಾಟೀಲರನ್ನ ನಮ್ಮ ಪಕ್ಷ, ನಮ್ಮ ನಾಯಕರು ಇವತ್ತು ಕೊಟ್ಟಿದ್ದಾರೆ. ನಾವೆಲ್ಲರೂ ಒಗ್ಗಟ್ಟಾಗಿ ಇವತ್ತು ಒಂದೇ ಗುರಿ, ನಮ್ಮದು ಬಾಗಲಕೋಟೆ ಮತಕ್ಷೇತ್ರವನ್ನು ಈ ಬಾರಿ ಗೆಲ್ಲೋದು ಒಂದೇ ಒಂದು ಗುರಿಯನ್ನು ಇಟ್ಕೊಂಡು ನಾವು ಮುಂದೆ.
ರಂಗಿಲ್ಲ. ಆ ಮನಸ್ತಾಪ ಹೆಂಗಿರ್ತದ?
ಹಾಂ
ಅಭಿಪ್ರಾಯ ಭಿನ್ನಾಭಿಪ್ರಾಯ ಪಕ್ಷದೊಳಗೆ ಇರುವೆ, ಅದನ್ನ ಹೆಂಗಿಲ್ಲ ನೀವು ಅದನ್ನ ಭಿನ್ನಾಭಿಪ್ರಾಯ ಅಂತ ಹೇಳಿ ಬರ್ತೀರಿ.
ಹಾಂ ಹಾಂ ಅಂದರೆ ಜನಗಳಿಗೆ ಏನು ತಿಳಿಸ್ತೀರ ಅಂತ?
ಜನಗಳಿಗೆ ಹೇಳಪ್ಪ, ಒಟ್ಟು congress ಗೆಲ್ಸೋದು ಅಂತೇಳಿ ಹೇಳು, ಅಷ್ಟೇ ನಮ್ಮ ಅಭಿಪ್ರಾಯ.
ಸರ್, ತಾವೇನು ಹೇಳ್ತೀರಿ?
ಏನು ಭಿನ್ನಾಭಿಪ್ರಾಯಗಳಿಲ್ಲ, ಎಲ್ಲರೂ ಒಗ್ಗಟ್ಟಾಗಿ ಪಕ್ಷ ದೊಡ್ಡದು, ಪಕ್ಷದ ಮೇಲೆ ನಮಗೆ ವಿಶ್ವಾಸ ಇದೆ. ಪಕ್ಷದ ಅಭ್ಯರ್ಥಿಯಾಗಿ ಈಗಾಗಲೇ ಸಂಯುಕ್ತ ಪಾಟೀಲರನ್ನ ನಮ್ಮ ಪಕ್ಷ, ನಮ್ಮ ನಾಯಕರು ಕೊಟ್ಟಿದ್ದಾರೆ. ನಾವೆಲ್ಲರೂ ಒಗ್ಗಟ್ಟಾಗಿ ಇವತ್ತು ಒಂದೇ ಗುರಿ, ನಮ್ಮದು ಬಾಗಲಕೋಟೆ ಮತಕ್ಷೇತ್ರವನ್ನು ಈ ಬಾರಿ ಗೆಲ್ಲೋದು ಒಂದೇ ಒಂದು ಗುರಿಯನ್ನು ಇಟ್ಕೊಂಡು ನಾವು ಮುಂದೆ.
ಬೇಡ, ಈಗ ಅವ್ರು ಈಗ ನಾವು ಅವರು.